ನನಗೆ ಕ್ರಾಂತಿ ಬಗ್ಗೆ ಯಾವ ಮಾಹಿತಿಯೂ ಇಲ್ಲ, ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧವಾಗಿದ್ದೇವೆ. mysuru ಇನಲ್ಲಿ ಶಾಸಕ ತನ್ವೀರ್ ಸೇಠ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. siddaramaiah ಎರಡೂವರೆ ವರ್ಷ ಉತ್ತಮ ಕೆಲಸ ಮಾಡಿದ್ದಾರೆ. ನನಗೆ ಕ್ರಾಂತಿ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. D C M D K Shivakumar deadline ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡವರ ವಿಷಯ ನನ್ಗೇನ್ ಗೊತ್ತಾಗುತ್ತೆ ಸರ್, ಬೆಂಗಳೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ದೊಡ್ಡವ್ರ ವಿಷಯ ನನ್ಗೆ ಗೊತ್ತಾಗುತ್ತೆ ಅಂತ, ಡೆಡ್ಲೈನ್ ಕೊಟ್ಟಿದ್ದು ನನ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ, ಇದೆಲ್ಲ ದೊಡ್ಡ ದೊಡ್ಡವ್ರ ವಿಚಾರ, ಸಿಎಂ ಹಾಗೂ ಅಧ್ಯಕ್ಷರು ಹೈಕಮಾಂಡ್ಗೆ ಗೊತ್ತಿರುವಂತ ವಿಷಯ ಇದು, ನನ್ಗೆ ಗೊತ್ತಿಲ್ಲ. D C M D K Shivakumar deadline ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಸಿ ಮಹದೇವಪ್ಪ ಅವರ ಪ್ರತಿಕ್ರಿಯೆ ಇದು. ದೊಡ್ಡವ್ರ ವಿಷಯ ಸರ್ ಇದು, ನನ್ಗೇನ್ ಗೊತ್ತಿರುತ್ತೆ ಹೇಳಿ, ಹೈಕಮಾಂಡ್ ಆಗ್ಲಿ ಅಥವಾ ಸಿಎಂ ಆಗ್ಲಿ ಅಧ್ಯಕ್ಷರಾಗ್ಲಿ ಡಿ ಸಿ ಎಂ ಆಗ್ಲಿ ಇವ್ರಿಗೆ ಗೊತ್ತಿರೋ ವಿಚಾರ ಇದು, ನನ್ಗೆ ಗೊತ್ತಿರೋದಿಲ್ಲ. ಸಿಎಂ ಮತ್ತೆ ಕೆಪಿಸಿಸಿ ಅಧ್ಯಕ್ಷರು ಹೈಕಮಾಂಡ್ಗೆ ಗೊತ್ತಿರುತ್ತೆ ವಿಚಾರ ಅಂತೇಳಿ ಎಚ್ ಸಿ ಮಹದೇವಪ್ಪ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇಪ್ಪತ್ತೊಂದರೊಳಗಡೆ ಮಾಡಬೇಕು ಅಂತ
ಸರ್, ಅದು ನನ್ಗೇನು ಗೊತ್ತ ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ?
ಅದು ಚೀಫ್ ಮಿನಿಸ್ಟರು, ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಡೆಡ್ಲೈನ್ ಕೊಟ್ಟಿದ್ದಾರೆ, ನವೆಂಬರ್ ಇಪ್ಪತ್ತೊಂದರೊಳಗಡೆ ಮಾಡಬೇಕು ಅಂತ.
ಸರ್, ಅದು ನನ್ಗೇನು ಗೊತ್ತ ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ?
ಅದು ಚೀಫ್ ಮಿನಿಸ್ಟರು, ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಡೆಡ್ಲೈನ್ ಕೊಟ್ಟಿದ್ದಾರೆ, ನವೆಂಬರ್ ಇಪ್ಪತ್ತೊಂದರೊಳಗಡೆ ಮಾಡಬೇಕು ಅಂತ.
ಸರ್, ಅದು ನನ್ಗೇನು ಗೊತ್ತ ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ?
ಅದು ಚೀಫ್ ಮಿನಿಸ್ಟರು, ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಡೆಡ್ಲೈನ್ ಕೊಟ್ಟಿದ್ದಾರೆ, ನವೆಂಬರ್ ಇಪ್ಪತ್ತೊಂದರೊಳಗಡೆ ಮಾಡಬೇಕು ಅಂತ.
ಸರ್, ಅದು ನನ್ಗೇನು ಗೊತ್ತ ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ?
ಅದು ಚೀಫ್ ಮಿನಿಸ್ಟರ್.
ಸಂಪುಟ ಸಭೆಯಲ್ಲಿ ಚಾರ್ಜ್ ಜೊತೆಗೆ ಜಾರ್ಜ್ ಜೊತೆಗೆ ವಾಗ್ವಾದ ಆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟದಲ್ಲಿ ಯಾರು ಯಾರಿಗೂ ಕ್ಲಾಶ್ ಆಗಿಲ್ಲ, ವಿಷಯಗಳು ಬಂದಾಗ ಚರ್ಚೆ ಆಗುತ್ತೆ ಅಷ್ಟೇ. ಸಚಿವ ಜಾರ್ಜ್ ಜೊತೆಗೆ ಏನಾದ್ರೂ ವಾಗ್ವಾದ ಆಯ್ತಾ ಅಂತ ಕೇಳಿದಾಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪುಟದಲ್ಲಿ ಯಾರ್ಯಾರಿಗೂ ಕೂಡ ಕ್ಲಾಶ್ ಆಗೋದಕ್ಕೆ ಹೋಗಲ್ಲ, ವಿಷಯಗಳು ಬಂದಾಗ ಚರ್ಚೆಗಳಾಗುತ್ತೆ ಅಷ್ಟೇ. ಬೆಂಗಳೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಸಂಘರ್ಷ ಜಟಾಪಟಿ ಏನೂ ಆಗಿಲ್ಲ, ಜಸ್ಟ್ ಡಿಸ್ಕಷನ್ ಅಷ್ಟೇ. mahadevappa ಟೆಂಡರ್ ಮುಂದುವರಿಸುವ ಬಗ್ಗೆ ಚರ್ಚೆ ಆಗಿದೆ ಅಷ್ಟೇ ಅಂತ. ಗಂಗಾ ಕಲ್ಯಾಣ ಯೋಜನೆಯ ಟೆಂಡರ್ ಜಟಾಪಟಿ ಆಗ್ಲಿ ಗಲಾಟೆ ಆಗ್ಲಿ ಏನೂ ಆಗಿಲ್ಲ ಅಂತ ಎಚ್ ಸಿ ಮಹದೇವಪ್ಪ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಪೂರಕವಾಗಿರುವಂತ ಬಿಟ್ರೆ ಕ್ಯಾಬಿನೆಟ್ ಅಲ್ಲಿ ಯಾರ್ಯಾರಿಗೂ ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗಕ್ಕೆ ಸಾಧ್ಯನೂ ಇಲ್ಲ. ಸಬ್ಜೆಕ್ಟ್ ಬಂದಾಗ ಚರ್ಚೆಗಳಾಗ್ತವೆ. ಆ ಚರ್ಚೆಗಳು ಸಬ್ಜೆಕ್ಟ್ ಪೂರಕವಾಗಿರುವಂತ ಬಿಟ್ರೆ ಅಲ್ಲೇನು ಜಟಾಪಟಿಯೋ ಸಂಘರ್ಷನೋ ಆ ಥರದ್ದೇನಾಗ್ಲಿಲ್ಲ. ಗಂಗಾ ಕಲ್ಯಾಣ ಯೋಜನೆಗೆ ಟೆಂಡರ್ನ ಮುಂದುವರಿಸಿದ ಬಗ್ಗೆ ಅಷ್ಟೇ ಅದು ಸಬ್ಜೆಕ್ಟ್. ಅಲ್ಲಿ ಎನರ್ಜೈಸ್ ಮಾಡೋಕ್ಕೆ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ. ಜಾಸ್ತಿ ಆಗೋದನ್ನ ಈ ಇದರಲ್ಲೇ ಸೇರಿಸಿ ಮಾಡಿ ಅಂತ ಅವ್ರ ವಾದ. ನಾವು ಹೋದ್ ಸರಿ ಅದು ಐವತ್ತು ಸಾವಿರ ಇತ್ತು ಯೂನಿಟ್ಗೆ, ಅವ್ರಿಗೆ ಒಂದು ಯೂನಿಟ್ ಕಾಸ್ಟ್. ಅದಕ್ಕೆ ನಾವು ಅದನ್ನ ಲಾಸ್ಟ್ ಟೈಮ್ ನಾನೇ ಎಪ್ಪತ್ತೈದು ಸಾವಿರಕ್ಕೆ ಹೆಚ್ಚಿಗೆ ಮಾಡಿದ್ದೆ. ಇದು backward class, minority, S C S T ಎಲ್ಲಕ್ಕೂ ಅನ್ನೋದು it's policy matter. ಅದನ್ನ ಸೆಪ್ರೇಟ್ ಆಗಿ ಮಾಡೋಣ, ಇದನ್ನ ಎಕ್ಸ್ಟೆನ್ಷನ್ ಟೆಂಡರ್ ಕೊಡೋಣ ಅಂತ ಅಷ್ಟೇ ಸಬ್ಜೆಕ್ಟ್ ಅದು. ನಾನು ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟು, ಅವ್ರ ಇಲಾಖೆ, ನಮ್ಮ ಇಲಾಖೆ, ನಾನೇ ಚರ್ಚೆ ಮಾಡಿ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅರ್ಬನ್ ಬೇರೆ ಜಿಲ್ಲೆಗಳಲ್ಲಿ ಒಂದು ಯೂನಿಟ್ಗೆ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಇಟ್ಟಿದ್ದೀವಿ. ಆ ಎಪ್ಪತ್ತೈದು ಸಾವಿರ ಎನರ್ಜಿಗೆ ಅಲ್ಲಿರ್ತದೆ. ಈ ಅರ್ಬನ್ ಇದರಲ್ಲಿ ಬೆಂಗಳೂರಲ್ಲೆಲ್ಲ ನಾಲ್ಕು ಲಕ್ಷ ಎಪ್ಪತ್ತೈದು, ಆ ನಾಲ್ಕು ಲಕ್ಷ ಎಪ್ಪತ್ತೈದು ಎನರ್ಜಿ ಎಪ್ಪತ್ತು. ಇದು ಸಾಕಾಗಲ್ಲ, ದೂರ ಇದೆ, ಕಂಬ ಜಾಸ್ತಿ ಆಗುತ್ತೆ. ಎನರ್ಜೈಸ್ ಮಾಡೋದು ಅವ್ರ ಕೆಲಸ. ಅದನ್ನು S C P T S P ಅಲ್ಲಿ ಕೊಟ್ಟಿದ್ದೀವಿ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಪ್ರತ್ಯೇಕವಾಗಿ ಬೇಕಾದ್ರೆ ಚರ್ಚೆ ಅಷ್ಟೇ ಸಬ್ಜೆಕ್ಟ್. ಕ್ಯಾಬಿನೆಟ್ ಅಲ್ಲಿ ಯಾರ್ಯಾರಿಗೂ ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗಕ್ಕೆ ಸಾಧ್ಯನೂ ಇಲ್ಲ. ಸಬ್ಜೆಕ್ಟ್ ಬಂದಾಗ ಚರ್ಚೆಗಳಾಗ್ತವೆ. ಆ ಚರ್ಚೆಗಳು ಸಬ್ಜೆಕ್ಟ್ ಪೂರಕವಾಗಿ.